Hi friends, hello, good morning, welcome to my channel Lakshmi Kannada vlogs. ನೋಡಿರಿ, ನಾನು ಈಗ ನಾ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಬೆಳಗ್ಗೆ ಮಾಡತ್ತೀನಿ, ಯಾಕಂದ್ರೆ ಬೆಳಗ್ಗೆ ನಾಷ್ಟಕ್ಕೆ ಹುಡುಗರಿಗೆ ಒಂದು ಸ್ವಲ್ಪ ಇದು ಏನ್ರಿಪ್ಪ ಅಂದ್ರೆ ಟೊಮೆಟೊ ಬಾತ್ ಮಾಡಬೇಕಾಗೈತಿ. ಹೀಗಾಗಿ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಈಗ ಅದಕ್ಕೆ ಲಘುನ ವಿಡಿಯೋನ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ, ಅದು ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಂತ. ಇಲ್ಲಿ ನೋಡಿರಿ, ಒಂದು ಈರುಳ್ಳಿ ತೊಗೋಬೇಕು. ಒಂದು ದೊಡ್ಡದಿದ್ರೆ ಒಂದು ತೊಗೊರಿ, ಸಣ್ಣದಿದ್ರೆ ಎರಡು ತೊಗೊರಿ ಈರುಳ್ಳಿ. ಮತ್ತು ಒಂದು ಐದಾರು ಟೊಮೆಟೊ, ಯಾಕಂದ್ರೆ ಟೊಮೆಟೊ ಬಾತ್ ಮಾಡ್ತೀವಲ್ಲ, ಹೀಗಾಗಿ ಟೊಮೆಟೊ ಹೆಚ್ಚಿಗೆ ತೊಗೋಬೇಕ್ರಿ. ಒಂದು ಐದಾರು ಟೊಮೆಟೊ ತೊಗೊಳೋದು. ಇಲ್ಲಿ ಈರುಳ್ಳಿ ತೊಗೊಂಡೇನಿ ಅದಕ್ಕೆ. ಮತ್ತು ಮಸಾಲೆ ಸಾಮಾನು ಇದು ಮಿಕ್ಸರ್ ಹಾಕೋಬೇಕಂತಂದ್ರೆ ಇಲ್ಲಿ ಕೊಬ್ಬರಿ ಹಾಕೀನಿ ರೀ. ಒಂದು ಸ್ವಲ್ಪ ಕೊಬ್ಬರಿ ತೊಗೋಬೇಕ್ರಿ, ಚಲೋ ಆಗುತ್ತೆ ಕೊಬ್ಬರಿ ಇದ್ರೆ ಮಸ್ತ್ ಆಗುತ್ತೆ. ಇಲ್ಲಿ ಒಂದು ಅರ್ಧ ಅಂದ್ರೆ ಒಂದು ಅರ್ಧಕ್ಕಿಂತ ಕಮ್ಮಿ ಕೊಬ್ಬರಿ ತೊಗೊಂಡೇನಿ ರೀ. ಮತ್ತು ಇಲ್ಲಿ ಅದಕ್ಕೆ ಚಕ್ಕಿ, ಏಲಕ್ಕಿ, ಲವಂಗ, ಎರಡು ಲವಂಗ, ಎರಡು ಏಲಕ್ಕಿ, ಒಂದೆರಡು ಒಂದೆರಡು ಮೂರು ಚಕ್ಕಿ, ಮತ್ತು ಶುಂಠಿ, ಇದು ಹಸಿ ಅಲ್ಲ ರೀ, ಮತ್ತು ಬೆಳ್ಳುಳ್ಳಿ, ಇವೆಲ್ಲ ಮಸಾಲೆ ಸಾಮಾನು ರೀ. ಮತ್ತು ಹವೀಜ, ಇದಕ್ಕೆ ಹವೀಜ ಹಾಕ್ತಾರೆ ರೀ. ಹವೀಜ ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಾರೆ. ಮತ್ತು ಮೇನ್ ಇದು ಒಣ ಖಾರ, ಮೆಣ್ಸಿನ್ಕಾಯಿ ಇದ್ರೆ ನೀವು ಹಾಕ್ಕೋಬೋದು, ಇಲ್ಲ ಅಂದ್ರೆ ಒಣ ಖಾರ ಇದ್ರೆ ಹಾಕ್ಕೋಬೋದು. ಇದನ್ನು ಹಾಕ್ತೀನಿ ರೀ ನಾ ಈಗ ತೋರಿಸ್ತೀನಿ ನಿಮಗೆ. ನೋಡಿ, ಇವೆಲ್ಲ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಅಷ್ಟು ಒಂದೊಂದೇ ಹಾಕ್ತೀನಿ. ಇಲ್ಲಿ ನೋಡಿರಿ, ನಾನು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಮತ್ತು ಇದಕ್ಕೆ ಒಣದು ಖಾರ ಪುಡಿ ಹಾಕ್ಕೊಳ್ಳೋಣ ರೀ. ಈ ರೀತಿ ತೊಗೊಳತ್ತೀನಿ ರೀ. ಇಲ್ಲಿ ನೋಡ್ರಿ, ನಾನು ಇಲ್ಲಿ ಇದಕ್ಕೆ ಇಷ್ಟು ಒಣ ಖಾರ ಪುಡಿ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣಂತ್ರಿ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣಂತ. ಇಲ್ಲಿ ನಾನು ಅದನ್ನು ಮಿಕ್ಸರ್ ಹಾಕ್ಕೊಂಡೀನಿ. ಮತ್ತು ಇಲ್ಲಿ ನಾನು ಒಂದೆರಡು ಪಲಾವ್ ಎಲೆ ತೊಗೊಂಡೀನಿ ರೀ. ಅದಕ್ಕೆ ಪಲಾವ್ ಎಲೆ ಹಾಕಿದ್ರೆ ಚಲೋ ಆಗುತ್ತಂತಂದು ಈಗ ಒಗ್ಗರಣೆ ಹಾಕ್ತೀನಿ ರೀ. ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಇಲ್ಲಿ. ನೋಡಿರಿ, ಮೊದಲು ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡೀನಿ. ಆಮ್ಯಾಗ ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಇಲ್ಲಿ ನೋಡಿರಿ, ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿ. ಅದನ್ನು ಸ್ವಲ್ಪ ಫ್ರೈ ಮಾಡೋಣ.
ಇಲ್ಲಿ ನೋಡಿರಿ, ನಾನು ಅದನ್ನೇನು ಮಿಕ್ಸರ್ ಹಾಕ್ಕೊಂಡಿದ್ನಲ್ಲ, ಕೊಬ್ಬರಿ ಟೊಮೆಟೊ ಇದು ಕೊಬ್ಬರಿ ಇದೆಲ್ಲ ಮಸಾಲೆ ಸಾಮಾನು ಅದನ್ನು ಹಾಕೇನ್ರಿ. ಈಗ ಹಾಕಿ ಸ್ವಲ್ಪ ಫ್ರೈ ಮಾಡೋಣ್ರಿ, ಸ್ವಲ್ಪ ಹಸಿ ವಾಸನೆ ಹೋಗುತ್ತಾನೆ ನೋಡ್ರಿ. ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಇಟ್ಕೊಂಡೇನ್ರಿ ಅದಕ್ಕೆ. ನೋಡಿರಿ, ಇದರಲ್ಲೇ ಒಂದು ನಾನು ಅಕ್ಕಿ ತೊಗೊಂಡೀನಿ ಮತ್ತು ಇದರಲ್ಲಿ ಎರಡು ಗ್ಲಾಸು ನೀರು ಹಾಕೋತೀನಿ ರೀ. ಇದಕ್ಕೆ ಒಂದು ಗ್ಲಾಸು ಇನ್ನೊಂದು ಗ್ಲಾಸ್ ಹಾಕೋತೀನಿ ರೀ ನೀರು. ನೋಡಿರಿ, ಎರಡು ಗ್ಲಾಸ್ ನೀರು ಹಾಕಿಬಿಡ್ತೀನಿ. ಆಮ್ಯಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದಿಟ್ಟ ಬೇಕಂದ್ರೆ ನಾವು ಸಕ್ಕರೆ ಹಾಕೋಣಂತ ಇದಕ್ಕೆ. ನೋಡಿರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಇನ್ನೂ ಸ್ವಲ್ಪ ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದಿಟ್ಟು ಸಕ್ಕರೆ ಹಾಕ್ತೀನಿ ರೀ ನಾ. ಹ್ಞೂ ಹೌದು ನೋಡಿರಿ, ಇಲ್ಲಿ ಒಂದಿಷ್ಟು ಸಕ್ಕರೆ ಹಾಕೋಣಂತ ಅಂದ್ರೆ ಟೇಸ್ಟ್ ಆಗತ್ತೆ ರೀ ಸ್ವಲ್ಪ. ಹಾಂ ಹಾಂ ಹೋಗ್ಯಾನ ಪುನೀತ್ ಜಳಕ ಹೋಗ್ಯಾನ. ಆಮ್ಯಾಗ ಇಲ್ಲಿ ಹಾಂ ಸ್ವಲ್ಪ ಅಕ್ಕಿ ತೊಳೆದಿಟ್ಟೀನಿ ರೀ, ಒಂದು ಗ್ಲಾಸ್ ಅವ್ನು ಹಾಕಿಬಿಡ್ತೀನಿ ರೀ. ಮತ್ತು ಅದಕ್ಕೆ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕೋಣಂತ ರೀ ಫ್ರೆಂಡ್ಸ್. ಅರ್ಶಿಣ ಪುಡಿ ಒಂದು ಮರ್ತಿದ್ದೆ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಈಗ ಅವೆಲ್ಲ ಹಾಕಿದ್ನಲ್ಲ ರೀ, ಇವು ಅಕ್ಕಿ ತೊಳೆದಿಟ್ಕೊಂಡೀನಿ, ಇವನ್ನೆಲ್ಲ ಹಾಕ್ಬಿಡ್ತೀನಿ ರೀ ಅಕ್ಕಿ ಅದಕ್ಕೆ. ನೋಡಿರಿ, ಅದನ್ನು ಕ್ಲೋಸ್ ಮಾಡಿದೆ ಅದ್ರದ್ದು ಬಾಯಿ. ಆಮ್ಯಾಗ ಅನ್ನಾಗೇನ ತೆಗೆದು ತೋರಿಸ್ತೀನಿ ರೀ ಟೊಮೆಟೊ ರೈಸ್. ನೋಡಿರಿ, ಇವೆಲ್ಲ ಹರಿವಿಬಿಟ್ಟೆ ನಾನು. ಇವನ್ನೆಲ್ಲ ತಕ್ಕೋತೀನಿ ರೀ ಈಗ ಅಷ್ಟು ತಕೊ ಅದು ಅನ್ನಾಗ ಮಟ್ಟ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ರೀ. ಟೊಮೆಟೊ ರೈಸ್ ರೆಡಿ ಆಯಿತು. ಓ ಬೀಳ್ತಿತ್ತು ನೋಡಿರಿ ಮೊಬೈಲ್ ಹಿಡಿಯಾಕೆ ಹೋಗಿ, ಅದು ಸ್ವಲ್ಪ ಅವಸರ ಆಗೈತಿ, ವಾ ಅವಸರ ಆಗೈತೆ ರೀ.
ಈ ಥರ ಆಗೈತೆ ನೋಡ್ರಿ ಫ್ರೆಂಡ್ಸ್, ಟೊಮೆಟೊ ರೈಸ್ ರೆಡಿ. ಇಲ್ಲಿ ಸರ್ವ್ ಮಾಡೇನಿ, ಹಿಂಗಾಗೈತೆ ನೋಡ್ರಿ ನಮ್ಮ ಟೊಮೆಟೊ ಬಾತ್ ರೆಡಿ. ಈಗ ನಾನು ಟೀ ಕುಡಾತೀನಿ. ಬ್ರೆಡ್ ಬ್ರೆಡ್ ತಿನ್ನುವಂಗಾಗೈತೆ ರೀ, ಬ್ರೆಡ್ ತಿನ್ನತ್ತೀನಿ ರೀ. ಸ್ವಲ್ಪ ಬಿಸಿನೀರಿದ್ದು ಬಿಸಿನೀರು ಕಾಸ್ಕೊಂಡು ಕುಡ್ದೆ. ಇಲ್ಲಿ ನಾಷ್ಟ ಮಾಡತ್ತಾರ
ಸಣ್ಣ ಹುಡುಗಿ ಬ್ರೆಡ್ ಚಾ ಕುಡಿತಾಳ್ರಿ, ನೋಡ್ತೀರಿ.
ನೋಡ್ರಿ. ನಮ್ಮ ಹಾಲ್ನವ್ರು ಬಂದಾರ, ಹಾಲು ತೊಗೋಬೇಕು. ನಮ್ಮ ಮನೆಯವ್ರು ಹೊಂಟಾರ್ರಿ ಕೆಳಗೆ. ನೋಡು ಬರ್ರಿ ಕೆಳಗೆ, ನಾವು ಒಂದಿಟ್ಟು ಹೊರಗೆ ಹೋಗಿ ಬರ್ನಂತ. ಭಾಳ ಥಂಡಿ ಐತಿ ನೋಡ್ರಿ ಹೊರಗೆ. ನಿನ್ನೆ ಅಂತೂ ಭಾಳ ಇತ್ತು, ಇವತ್ತೂ ಐತಿ ನೋಡ್ರಿ. ನಮ್ಮ ಹಾಲ್ನವರು ಅಲ್ಲೇ ನಿಂತಾರ ತೋರಪ್ಪ ಯಾರು ಅಲ್ಲಿ. ಈ ಕಡೆ ಬಿಸಿಲು ಐತ್ರಿ, ಈ ಕಡೆ ಥಂಡಿ ಐತಿ. ಹ್ಞೂ ಮತ್ತೆ ಆಮೇಲೆ ಸಿಗ್ತೇನೆ ರೀ ನಾನು. ನಮ್ಮ ಹಾಲು ಬಂದು ಇವನ್ ಕಾಸಿ ಅಲ್ಲಿ ನೀರು ಇಟ್ಕೊಂಡೇನಿ ರೀ ಸ್ನಾನಕ್ಕೆ. ಇನ್ನು ಕಾಯ್ಬೇಕ್ರಿ ನೀರು. ಅಲ್ಲಿ ಮಟ್ಟ ಏನು ಕೆಲಸ ಅದ ಅದು ಮಾಡ್ಕೊಂಡ್ರೆ ಆಯ್ತಂತ್ರಿ. ಬಿಡು ನಾಳೆಗೆ
ಹೋಗದ್ನಪ್ಪ ನಾ.
ನಾಳೆಗೆ ಬಿಡು. ಅಲ್ಲಿ
ನೀ ಏನಪ್ಪ ಭಾಳ ಬಿಜಿ ಇರ್ತೀರಿ?
ಬಿಜಿನೇ ಇರ್ತಾರ್ರಿ ಅವ್ರು.
ಹಾಂ.
ಏ ಪುನೀತಾ, ಹಚ್ಚಲೆ ಏನು ಮಾಡ್ಲೆ, ಇನ್ನೂ ಅರ್ಬಿ ಕಳೆದೇ ಇಲ್ಲಲ್ಲ. ಹಾ ಏ ನಾ ಎಲ್ಲ ಇದನ್ನ ತಗೊಂಡೆಪ್ಪ ಹಚ್ಚಾಕ ನಿನಗೆ. ಅಂಟಿದೀವಿ ಇದನ್ನ ಜೋರು ಮಾಡಿ ಬಂದ್ ಮಾಡ್ಬೇಕಾಗಿ. ಕುದ್ದು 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 ಇದಾದ ಚಾ.
ಅದಕ್ಕೆ
ಇದೇ
ಅದು ನನಗೇನು ಗೊತ್ತಾ, ಅದು ಭಾಳ ನೀವು ಆರ್ಸಂದಿರಲ್ಲ, ಅದು ಚಾನ ಉಕ್ಕು ಬರವಲ್ದು.
ಹಾಂ
ಹೆಂಗೆ ಆರಿಸ್ಬೇಕಿದತ್ತೆಲ್ಲ ಆರಿಸ್ಲಿಲ್ಲ ಅದು.
ನಾ ಸಣ್ಣ ಇಟ್ಟೇನ್ರಿ ಅದನ್ನ.
ನೀವು ಸಣ್ಣ ಇಟ್ಟಿರಿ, ಮತ್ತು ಚಹಾ ಉಕ್ಕು ಬಂದ್ರೆ ಆರ್ಸಂದಿದ್ರಿ, ನೋಡಂದಿದ್ರಿ.
ಹಾಂ
ಅದಕ್ಕೆ ಅದು ಉಕ್ಕ ಬಂದಿಲ್ಲ, ನಾ ಆರಿಸೂ ಇಲ್ಲ.
ನೋಡ್ರಿ ಏನು ನೀವು ನೋಡೋದಕ್ಕ ಅದ ನೋಡ್ಕೊತ.
ಹ್ಞೂ, ಅದು ಉಕ್ಕನೇ ಬಂದಿಲ್ಲ. ನಾನು ಇಂಥ ಬೊಗೊಂಡ್ರಿ ಇಟ್ಟಾರೆ ಇವರು, ಅದು ಉಕ್ಕ್ರೆ ಎಲ್ಲಿ ಬರ್ಬೇಕದು ಪಾಪ.
ಅದು
ಸಾರ್ದ ಗುಂಡಿಗೆ ಇಟ್ಟರೆ ಬರ್ತಿತ್ತು.
ಅಲ್ಲೇ ಅದು ಕುದ್ದು ಕುದ್ದು ಇದಾತ್ ನೋಡ್ರಿ. ಹ್ಞೂ ಅರ್ಬಿ ಕಳದಿ ಏನು ಹಚ್ಚಲೆ? ಕಳದಿಯಾ? ಹಾಂ ಹಚ್ತೀನಿ ಬಾ. ಅಂದ್ರೆ ಎಷ್ಟು ಬೇಕಷ್ಟು ನೋಡ್ಬಾ ನಿಂಗೆ ಶೇಂಗಾ ಚಟ್ನಿ ಮೊಸರು ನೋಡು.
ಹಾಂ, ಸಾಕು.
ಮೊಸರು
ಹ್ಞೂ.
ನೋಡು,
ಹ್ಞೂ, ಸಾಕು ಸಾಕು.
ಎರಡು ರೊಟ್ಟಿ ಕೊಟ್ಬಿಡ್ಲೆ ನಮಗೆ.
ಸಾಕು, ಒಂದೇ ಸಾಕು.
ರೊಟ್ಟಿ, ಶೇಂಗಾ ಚಟ್ನಿ, ಮೊಸರು. ಹ್ಞೂ
ಇದೇನು?
ಬದ್ನಿಕಾಯಿ ಪಲ್ಯ ಹಚ್ಚಲಿ ಒಂದಿಟ್ಟು ಚಲೋ ಆಗೈತಿ ಪಲ್ಯ.
ಹಾಂ ಹಾಂ, ಅದೇ ಅಂದೆ ನಾ. ಆರಿದ.
ಹ್ಞೂ ಮತ್ತು ನಾ ಏನು ಮಾಡಲಿ ನಾನು? ನೋಡ್ರಿಪ್ಪ, ಟೈಮು ಆರು ಗಂಟೆ ಆಗಿ ಬಂತು. ಈಗ ಸ್ವಲ್ಪ ದೀಪ ಹಚ್ಚಿ ಹಾಂ ದೀಪ ಹಚ್ಬೇಕ್ರಿ. ಈಗ ದೀಪ ಹಚ್ಚೋಕ್ಕಿಂತ ಮುಂಚೆ ನಾವು ಹಗಲೆಲ್ಲ ಚುರುಮುರಿ ಮಾಡ್ತೀವಿ ರೀ, ವಾರಕ್ಕೊಮ್ಮೆ ಬೇಕೇ ನಮಗೆ. ಹೀಗಾಗಿ ಇಲ್ಲಿ ನೋಡ್ರಿ, ಎಲ್ಲ ಹಸನ್ ಮಾಡಿ ಇಟ್ಕೊಂಡೀನಿ ರೀ. ಚುರುಮುರಿ ಚೂಡ ಮಾಡ್ಬೇಕಂತಂದು ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನ ತೊಗೊಂಡೀನಿ ರೀ ಫ್ರೆಂಡ್ಸ. ಈಗ ಚೂಡ ಮಾಡ್ತೀನಿ ರೀ ಒಂದಿಷ್ಟು. ಇಲ್ಲಿ ಇದಕ್ಕಿನ್ನೂ ಜೀರಿಗೆ, ಸಾಸ್ವೆ ನೋಡ್ರಿ. ಯವ್ವ ಮಗ್ಗನತ್ತದು.
ಸಾಕ ಸಾಕ ಸಣ್ಣ
ಹಾಂ, ನೀವು ಚಾ ಮಾಡ್ಕೋತೀರೇನು?
ನಾ ಮೊದಲೇ ಹೇಳಿನಿ, ಈ ಕಡೆ ಒಂದು ಚಾ ಬರೋದಿಲ್ಲ, ಚಾ ಕುಡಿತೀನಿ.
ಆಯ್ತಾ, ಹಾಂ ಸ್ವಲ್ಪ ಚುಮ್ಮರಿ ಹಚ್ಚಿಬಿಡ್ತೀನಿ.
ಹಚ್ಕೋ ಹಚ್ಕೋ.
ಹ್ಞೂ
ಸುಮಾರಿಲ್ಲ ಭಾಳ ಮ್ಯಾಲ ಪಾಪ ಹುಡುಗರು ತಿಂತಾವ ಅವು.
ಹ್ಞೂ ನೋಡ್ರಿ, ನಮ್ಮ ಮನ್ಯಾಗಂತೂ ಚುರುಮುರಿ ಬೇಕೇ ಎಲ್ಲರಿಗೂ.
ಹೆಂಡ್ತಿ ಅಂತ ಈಗ ನಮ್ಮ ಮಗನು
ಓ ಬಜ್ಜಿ ಬಜ್ಜಿ ಮಾಡಕ್ಕಂದ್ರೆ ಒಲೆ ನಾಲ್ಕು ಜೀವ ಅವನ್ನೆಲ್ಲ ಕರ್ಕೊಂತ ಕುಂದ್ರಬೇಕಪ್ಪ ಬಜ್ಜಿ.
ನಮ್ಮ ಮಗನ ಪಾಡನ ಯಾವಾರ.
ಒಳ್ಳೆ ಅನ್ಸತ್ತೆ ಬಜ್ಜಿ ಮಾಡಕ್ಕೆ. ಅವನ್ನ ಬಿಡಾಕ ಕರ್ಯಾಕನ ಬ್ಯಾಸರ ಬಜ್ಜಿ. ನೋಡ್ರಿ, ಬಜ್ಜಿ ಮಾಡೋಣ ಅಂತಾರೆ ನಮ್ಮ ಮನೆಯವರು, ಬಜ್ಜಿ ಬೇಕಂತವ್ರಿಗೆ. ಇವತ್ತೇನು ಮಾಡಂಗಿಲ್ಲ, ಮತ್ತೆ ನೋಡ್ತೀನಿ ರೀ ನೆಕ್ಸ್ಟ್ ಟೈಮು. ಈಗ ಇಲ್ಲೇ ಚುಮ್ಮರಿ ಹಚ್ಚಾತೀನಿ ನೋಡ್ರಿ. ನಮ್ಮ ಮನೆಯೊಳಗಂತೂ ವಾರಕ್ಕೊಮ್ಮೆ ಕಂಪಲ್ಸರಿ ಬೇಕೇ ರೀ ಚುರುಮುರಿ. ಹಚ್ಚಿಡಬೇಕು, ಇಲ್ಲ ಅಂದ್ರೆ ಹುಡುಗರು ಕೇಳಲ್ಲ. ಮಮ್ಮಿ ಚುರುಮುರಿ ಹಚ್ಚಿಲ್ಲ, ಮಮ್ಮಿ ಚುರುಮುರಿ ಹಚ್ಚಿಲ್ಲ ಅಂತ ಕೇಳ್ಕೊತ ನಿಂತ್ಬಿಡ್ತಾರೆ. ಇವ್ರಿಗೆ ಬೇಕು, ಎಲ್ಲರಿಗೂ ಬೇಕು ಒಟ್ಟು. ಹೀಗಾಗಿ ನಾವು ಆದ ಕೂಡಲೇ ಚುರುಮುರಿ ಕೂಡ ಹಚ್ಚಿಟ್ಬಿಡ್ತೀವಿ.
ಚುಮ್ಮರಿ ಚುಮ್ಮರಿ ನಾವು ಹಿಂಗಾಗಿ ಚುಮ್ಮರಿ ಪ್ರಿಯರಿದ್ದು ಚುಮ್ಮರಿ ತಿಂತೀವಿ.
ಹ್ಞೂ ಹಚ್ಚಿಟ್ಬಿಡ್ತೀವಿ. ಹ್ಞೂ
ಚಂದ ಚುಮ್ಮರಿ ತಿಂತೀವಿ.
ಸಂತ
ಹ್ಞೂ ಸುಮ್ಮನೆ ಸುಮ್ಮನೆ ಇರಲಿ, ಚಾಲು ಇರಲಿ.
ಹಾಂ ಅದೊಂದು ಚಾಲು ಇರಲಿ ಬೆಳಗ್ಗೆ.
ಸುಮ್ಮನೆ ರೊಕ್ಕ ಗೌರ್ಮೆಂಟ್ ರೊಕ್ಕ ಅವು ಬಂದಂದ್ರೆ ಅಲ್ಲಿ ನಂಬರ್ ಕೊಟ್ಟಿನಿ.
ಹ್ಞೂ
ರೇಟ್ ಹೆಂಗೆ ಕೊಡ್ಲಿಕ್ಕ ಕಂಟಿನ್ಯೂ ಚಾಲೂ ಇರ್ತಾವೆ.
ಇಲ್ಲಿ ನೋಡ್ರಿ, ನಾನು ಚುರುಮುರಿ ರೆಡಿ ಆದವು, ಹಚ್ಚಿದೆ, ಮಸ್ತ್ ಆಗ್ಯಾವ ರೀ, ಸೂಪರ್ ಆಗ್ಯಾವ. ನೋಡಿದೆ ಬಾಯಿ ಹಾಕ್ಕೊಂಡು ಮಸ್ತ್ ಆಗ್ಯಾವ. ಮ್ಯಾಗಿಲ್ಲಿ ಸುಲಿಗೆ ಅದಾವ ನೋಡ್ರಿ.
ನಾನು ಒಂದು ಸ್ವಲ್ಪ ಆಗಲ್ಲಿ ಹೊರಗೆ ಕುತ್ಕೊಂಡು ತಿಂದೆ, ನಮ್ಮ ಮನೆಯವರು ತಿಂದರು. ಇನ್ನೂ ಸ್ವಲ್ಪ ಅದಾವೆ ರೀ, ತೊಳ್ಕೊಬೇಕು ಅವನ್ನ.
ಹೌದು, ಗೊತ್ತೈತಿ.
ಹೌದಿಲ್ಲ?
ತೊಳ್ಕೊಂಡು ಅಗಳ ತೊಳ್ಕೊಂಡು ತಿಂದಿಲ್ಲ.
ಹ್ಞೂ
ಚಲೋ ಅದ ಕಾಳು, ಮಸ್ತ್ ಅದ.
ಚಲೋ ಅದಾವು, ಸ್ವಲ್ಪ ತೊಳ್ಕೊಂಡು ತಿಂದ್ರೆ ಚಲೋ ಆಗುತ್ತೆ.
ಏನಿಲ್ಲ, ಬಾಗಿಲು ಚೆಲ್ಲಿ ಬಿಟ್ಟಿರಲ್ಲ.
ಈ ಬೆಳಿತೀನಿ ನಾಳೆ ಎಲ್ಲ ಈಗ. ನೋಡಿರಿ, ನಾ ಅವಾಗ ಏನು ಚೂಡ ಹಚ್ಚಿದ್ನಲ್ಲ, ಚೂಡ ಹಚ್ಚಿ ದೀಪ ಹಚ್ಚಿ, ಇದು ದೀಪ ಚೂಡ ಹಚ್ಚಿಂದ ಮುಖ ತಗೊಂಡು ಆಮೇಲೆ ದೀಪ ಹಚ್ಚಿದ್ದೆ ರೀ. ದೀಪ ಹಚ್ಚಿ ಸ್ವಲ್ಪ ಟೀ ಕುಡಿದು ಅಡುಗೆ ಏನೂ ಮಾಡಲಿಲ್ಲ ನೋಡಿರಿ, ಎಲ್ಲನೂ ಇತ್ತು, ಅದನ್ನೇ ಊಟ ಮಾಡಿದ್ವಿ. ಬಿಸಿ ಇದು ಚಪಾತಿ ಇದ್ದು. ಯಪ್ಪ ಥಂಡಿ ಒಂದು ಭಾಳ ಐತ್ರಿ ನಮ್ಮ ಊರಾಗ, ಬಿಜಾಪುರದಾಗ. ನಿಮ್ಮ ಊರಾಗ ನಿಮ್ಮ ಕಡೆ ಹೆಂಗೈತೆ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಭಾಳ ಐತೆ ಥಂಡಿ. ಹ್ಞೂ ನಿಮ್ಮ ಕಡೆ ಹೆಂಗೈತೆ ಥಂಡಿ ಅನ್ನೋದು ಕಮೆಂಟ್ ಮಾಡಿರಿ ನಮಗೆ ಕಮೆಂಟ್ ಬಾಕ್ಸ್ ಒಳಗೆ. ಬರ್ರಿ, ನಾನು ಈಗ ಊಟ ಮಾಡತ್ತೀನಿ. ನಮ್ದು ಎಲ್ಲರದು ಹುಡುಗರದೆಲ್ಲ ಊಟ ಆಗೈತೆ ರೀ, ನಂದು ಊಟ ಆಗೈತಿ. ಊಟ ಆಗಿಂದ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ನಮ್ದಂತೂ ಊಟ ಆಯಿತು, ಆಗಲೇ ಊಟ ಮಾಡಿದೆ ನೋಡಿರಿ. ನಿಮ್ಮದು ಊಟ ಆಯಿತು ಅನ್ಕೋತೀನಿ ರೀ. ಇವತ್ತು ಚೆನ್ನು ಅಂತಂದು ನನಗೆ ನಿನ್ನೆ ಲೈವ್ ಬಂದಿದ್ರು ಚೆನ್ನು ಅವ್ರದ್ದು ಇವತ್ತು ಹ್ಯಾಪಿ ಬರ್ತ್ಡೇ ಐತ್ರಿ. ಅವರಿಗೆ wish wish happy birthday Chennu ಅವ್ರಿಗೆ. ನೂರು ನೂರು ವರ್ಷ ನೀವು ಯಾವಾಗಲೂ ಹಿಂಗೆ ಸದಾಕಾಲ ನಗು ನಗ್ತಾ ಇರ್ರಿ ಅಂಥೇಳಿ ಹಾರೈಸ್ತೀನಿ ನಾನು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡ್ದೆ ವ್ಲಾಗ್ನ ನೋಡಿರಿ. ಯಾರೆಲ್ಲ ನೋಡ್ತೀರಿ ವ್ಲಾಗ್ನ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಓಕೆ, ಎಲ್ಲರಿಗೂ ಗುಡ್ ನೈಟ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.